karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ಎಲ್ಲ ರಾಜಕಾರಣಿಗಳು ಶಾಸಕರಾಗ್ತಾ ಇದ್ದಂಗೆ ಮಂತ್ರಿಗಳಾಗೋದಕ್ಕೆ ಸ್ಪರ್ಧೆ ನಡೆಸ್ತಾರೆ. ಮಂತ್ರಿಗಳಾಗ್ತಾ ಇದ್ದಂಗೆ ಅತ್ಯುತ್ತಮವಾಗಿರುವ ಖಾತೆಯೇ ಬೇಕು ಅಂತಾರೆ. ಯಾವುದು ಅತ್ಯುತ್ತಮವಾದ ಖಾತೆ? ಜನಗಳ ಸೇವೆ ಮಾಡೋದಕ್ಕೆ ಯಾವ ಖಾತೆಯಾದರೂ ಸರಿಯೇ, ಆದರೆ ಸಂಪದ್ಭರಿತವಾದ ಖಾತೆ ಯಾಕೆ ಅಪೇಕ್ಷಿಸ್ತಾರೆ ಅಂತಂದ್ರೆ ಅನಾಯಾಸವಾಗಿ ದುಡ್ಡು ಎಲ್ಲಿಂದ ಜಾಸ್ತಿ ಬರ್ತದೆ. ಒಂದು ಸರ್ಕಾರ ಆಳ್ವಿಕೆಯಲ್ಲಿದ್ದಾಗ ವಿರೋಧ ಪಕ್ಷದಲ್ಲಿ ಪ್ರತಿಪಕ್ಷಗಳಾಗಿದ್ದಂಥವ್ರು ನಿಮ್ಮದು 40% ಸರ್ಕಾರ ಅಂತ ಹೇಳಿ 40% ಲಂಚ ತಗೋತಾ ಇದ್ದೀರಿ ನೀವೆಲ್ಲ. ಯಾವ ಸರ್ಕಾರಿ ಇಲಾಖೆಯಿಂದ ಕೆಲಸಗಳಾಗ್ಬೇಕಾದ್ರೂ ಕೂಡ ಲಂಚ ಪೀಕದೇನೆ ಕೆಲಸ ಆಗ್ತಾ ಇಲ್ಲ. ಅದನ್ನ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ದೊಡ್ಡ ಧ್ವನಿಯಲ್ಲಿ ಕರಪತ್ರಗಳನ್ನ ಮಾಡಿಸಿ ಹಂಚಿದ್ದಾಯ್ತು. ಜನ ನಂಬಿಕೆ ಇಟ್ರು. ಈಗ ಆಡಳಿತ ನಡೆಸ್ತಾ ಇರುವಂತ ಪಕ್ಷದಲ್ಲಿರೋರು ಮಹಾಭ್ರಷ್ಟರು, ಅನ್ಯಾಯವಾಗಿ ಬೇಕಾದಷ್ಟು ಆಸ್ತಿ ಮಾಡ್ಬಿಟ್ಟಿದ್ದಾರೆ, ಹಣ ಮಾಡ್ಬಿಟ್ಟಿದ್ದಾರೆ, ಭೂಲೋಕದ ಮೇಲಿನ ಕುಬೇರರಾಗ್ಬಿಟ್ಟಿದ್ದಾರೆ. ಆದ್ರಿಂದ ಇವರು ಸ್ವಲ್ಪ ಸಾಚ ಇರೋಂಗ್ ಕಾಣಿಸ್ತಾರೆ, ಪ್ರಾಮಾಣಿಕರಿರೋಂಗ್ ಕಾಣಿಸ್ತಾರೆ, ಇವ್ರನ್ನ ಆಯ್ಕೆ ಮಾಡೋಣ. ಆದ್ರೆ ಆನಂತರ ಆದದ್ದೇನು? ಯಾರು ಅವರದ್ದು 40% ಸರ್ಕಾರ, 40% ಲಂಚ ಕೊಡ್ಬೇಕು ಅವರಿಗೆ ಕೆಲಸ ಆಗ್ಬೇಕಾದ್ರೆ ಅಂತ ಹೇಳ್ತಿದ್ರು. ಅವರು 40% ದಾಟಿ ಹೋಗ್ಬಿಟ್ಟಿದಾರಲ್ಲ. ಇದು ಇವತ್ತಿನ ವರ್ತಮಾನದ ವ್ಯಂಗ್ಯ. ಅದಕ್ಕೆ ಕುಮಾರವ್ಯಾಸ 15-16ನೇ ಶತಮಾನದಲ್ಲಿದ್ದಾಗಲೇ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ನಾವೆಲ್ಲ ಕೇಳಿದೀವಲ್ಲ, ಮುತ್ತುರತ್ನಗಳನ್ನ ಬೀದಿ ಬೀದಿಗಳಲ್ಲಿ ಅಳೆದು ಮಾರುತ್ತಿದ್ದಂಥ ವೈಭವೋಪೇತವಾಗಿರುವಂಥ ಸಮಾಜ ಇದು. ಮೇಲ್ನೋಟ ಕಾಣುವಂಥದ್ದು, ಮೇಲೆ ತಳುಕು ಒಳಗಡೆ ಉಳುಕು. ಆದ್ರೆ ಅಲ್ಲಿನ ವಾಸ್ತವ ಪರಿಸ್ಥಿತಿ ಏನಿತ್ತು, ಅವತ್ತಿನ ರಾಜರುಗಳೇಗಿದ್ರು, ಮಂತ್ರಿಗಳೇಗಿದ್ರು, ಇವರನ್ನು ಕುರಿತು ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿಯನ್ನು ಬರೆದಂತ ಗದುಗಿನ ಭಾರತ, ಅದನ್ನು ಬರೆದಂತ ಕುಮಾರವ್ಯಾಸ ಹೇಳ್ತಾನೆ, ಅವತ್ತಿನ ರಾಜ್ಯಾಡಳಿತ ಹೆಂಗಿತ್ತು ಅಂದ್ರೆ, ಅರಸು ರಾಕ್ಷಸ, ಮಂತ್ರಿ ಎಂಬುವ ಮೊರೆವ ಹುಲಿ, ಪರಿವಾರ ಹದ್ದಿನ ನೆರವಿ, ಬಡವರ ಭಿನ್ನಪವ ನಿನ್ನಾರು ಕೇಳುವರು, ಉರಿ ಉರಿಯುತ್ತಿದೆ ದೇಶ, ನಾವು ಇನ್ನು ಇಲ್ಲಿ ಇರಲು ಬಾರದು. ಈ ನಿರ್ಣಯವನ್ನ ರಾಜಕೀಯ ಎಷ್ಟೊಂದು ಹೊಲಸಾಗೋಗಿದೆ ಅಂತ ಅಂದ್ರೆ, ಎಷ್ಟೊಂದು ಭ್ರಷ್ಟವಾಗಿದೆ ಅಂತ ಅಂದ್ರೆ, ಇದನ್ನು ರಿಪೇರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಈ ರಾಜ್ಯ ವ್ಯವಸ್ಥೆಯ ಪ್ರಧಾನ ಪಾತ್ರಧಾರಿಯಾಗಿರುವಂತ ರಾಜನೇ, ಅರಸನೇ ರಾಕ್ಷಸನಾಗಿದ್ದಾನೆ. ಅವನಿಗೆ ವಿವೇಕ ಹೇಳಬೇಕಾದಂತ ಮಂತ್ರಿ ಮರೆಯುತ್ತಿರುವ, ಗರ್ಜಿಸುತ್ತಿರುವಂತ ಹುಲಿಯಾಗಿದ್ದಾನೆ. ಇನ್ನು ರಾಜರ ಪಕ್ಕದಲ್ಲಿ, ಮಂತ್ರಿಗಳ ಪಕ್ಕದಲ್ಲಿ ಅವರನ್ನು ಓಲೈಸುವಂತವರು ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಕಾಲಕಾಲಕ್ಕೆ ಒದಗಿಸಿ ಕೊಡುವಂಥವ್ರು, ಅವರನ್ನ ಇಂದ್ರ ಚಂದ್ರ ದೇವೇಂದ್ರ ಅಂತ ಹೊಗಳ್ಕೊಂಡಿರುವಂಥವ್ರು, ಇವರೆಲ್ಲರೂ ಕೂಡ ಕಿತ್ತು ತಿನ್ನುವ ಹದ್ದುಗಳಾಗಿದ್ದಾರೆ. ಇಂಥದ್ರ ನಡುವೆ ಬಹುಸಂಖ್ಯಾತರಾಗಿರುವಂಥ ಬಡವರ ಗೋಳನ್ನ ಕೇಳುವವರು ಯಾರು? ಇದಕ್ಕೆ 600 ವರ್ಷ ಆಗೋಗಿದೆ. ಈ ಮಾತುಗಳನ್ನ ಕುಮಾರವ್ಯಾಸ ಆಡಿ. ಈ 600 ವರ್ಷಗಳಾದ ನಂತರದಲ್ಲಿ ಬ್ರಿಟಿಷರ ಆಳ್ವಿಕೆ ಹೋಯಿತು, ಮುಸಲ್ಮಾನ್ ದೊರೆಗಳ ಆಳ್ವಿಕೆ ಹೋಯಿತು. ಆ ನಂತರದಲ್ಲಿ ಸ್ವತಂತ್ರವಾಗಿರುವ ಭಾರತಕ್ಕಾಗಿ ಹೋರಾಟ ನಡೀತು, ಸ್ವಾತಂತ್ರ್ಯವೂ ಬಂತು, ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆಯಿತು. 75 ವರ್ಷಗಳ ಈ 75 ವರ್ಷಗಳ ಆರಂಭದಲ್ಲಿ ಯಾವ ಗಂಭೀರವಾಗಿರುವಂಥ ಸಮಸ್ಯೆ ಇದ್ದೋ ಆ ಗಂಭೀರವಾಗಿರುವಂಥ ಸಮಸ್ಯೆಗಳು ಇನ್ನೂ ಕೂಡ ತೊಲಗಿಲ್ಲ, ನಿವಾರಣೆ ಆಗಿಲ್ಲ. ನಿವಾರಣೆ ಆಗದೆ ಇದ್ರು ಹೋಗ್ಲಿ, ಅವು ಇನ್ನೂ ಬೃಹದಾಕಾರಕ್ಕೆ ಬೆಳೀತಿವೆ ಅಂತ ಅಂದ್ರೆ ಎಷ್ಟೆಲ್ಲ ಪಕ್ಷಗಳು ಬಂದೋ, ಎಷ್ಟೆಲ್ಲ ಆಳ್ವಿಕೆಗಳು ನಡೆದು, ಅವರೆಲ್ಲರೂ ಕೂಡ ಸಮೃದ್ಧವಾಗಿದ್ದಾರೆ, ಅವರೆಲ್ಲರೂ ಕೂಡ ಸಂಪದ್ಭರಿತವಾದಂಥ ಆಸ್ತಿ ಪಾಸ್ತಿಗಳನ್ನು ಮಾಡಿಕೊಂಡಿದ್ದಾರೆ. ಆದರೆ ಪ್ರಜೆಗಳ ಸ್ಥಿತಿ ಮಾತ್ರ ದೈನೇಸಿಯಾಗೇ ಇರುವಂಥದ್ದನ್ನ ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಇವತ್ತಿನ ವಿದ್ಯಾರ್ಥಿಗಳನ್ನ ನಾವು ಆಲೋಚನೆಗೆ ಹಚ್ಚಬೇಕಾದ್ರೆ ಈ ಧಾರ್ಮಿಕವಾಗಿರುವಂಥ ಭ್ರಷ್ಟಾಚಾರ, ರಾಜಕೀಯವಾಗಿರುವಂಥ ಭ್ರಷ್ಟಾಚಾರ, ಸಾಂಸ್ಕೃತಿಕವಾಗಿರುವಂಥ ಭ್ರಷ್ಟಾಚಾರ, ಸಾಹಿತ್ಯಿಕವಾಗಿರುವಂಥ ಭ್ರಷ್ಟಾಚಾರ, ಇದನ್ನ ನಾನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಇವೆಲ್ಲವೂ ತೊಲಗಬೇಕಾದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂದ್ರೆ ನೀವು ನಿಮ್ಮ ಭವಿಷ್ಯವನ್ನ ಚೆನ್ನಾಗಿ ರೂಪಿಸಿಕೊಳ್ಳಬೇಕಾದ್ರೆ ಈಗಿರುವಂತ ಈ ಗಂಭೀರವಾಗಿರುವಂತ ಸಮಸ್ಯೆಗಳ ಬಗ್ಗೆ ನೀವು ಆಲೋಚನೆ ಮಾಡಬೇಕು. ಹಾಗೆ ಆಲೋಚನೆ ಮಾಡೋದಕ್ಕೆ ಸದ್ಯಕ್ಕೆ ನಮ್ಗೆ ಹೊಳಿತಾ ಇರುವಂಥದ್ದು ಕುವೆಂಪು ಅವರ ವಿಚಾರಧಾರೆಗಳು.